ಸಿದ್ದೇನೆ.
ಬನ್ನಿ ಅಲ್ಲಿ ಹೋಗೋಣ. ಜೈ ಆಂಜನೇಯ.
ಬಾ, ಇಲ್ಲಿಂದ ಮೆಟ್ಲಿದೆ. ಅಲ್ಲಿ ಬೇಡ, ಈ ಕಡೆ ಬಾ, ಸುಮ್ಮನೆ ಮೆಟ್ಲಿದೆ. ಹಂಗೆ ನಡ್ಕೊಂಡ್ ಬಂದಿದ್ವಿ.
ಸುನಿಲಣ್ಣ ಹತ್ತಣ ಇದಾನ? ಇಲ್ಲಿ ಹತ್ತಿದ್ರೆ ಮೇಲ್ಗಡೆ ವ್ಯೂ ಪಾಯಿಂಟ್ ಚೆನ್ನಾಗಿ ಕಾಣುತ್ತೆ. ಬನ್ನಿ ಇಲ್ಲಿ ಮೇಲೆ ಹತ್ತಣ. ಇಲ್ಲಿಂದ ವ್ಯೂ ಪಾಯಿಂಟ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಇದು ಕೋಟೆಯ ಅತಿ ಎತ್ತರವಾದ ಪ್ರದೇಶ. ಇದು ಏನಕ್ಕಪ್ಪ ಅಂದರೆ ಡಿಫೆನ್ಸಿವ್ ಸಿಸ್ಟಮ್ ಥರ. ಇಲ್ಲಿ ಡಿಫೆನ್ಸಿವ್ ಸಿಸ್ಟಮ್ ಅಂದರೆ ಹೇಗಂದರೆ, ಇಲ್ಲಿ ಮದ್ದುಗುಂಡುಗಳನ್ನು ಸಂಗ್ರಹಿಸಿ ಇಡ್ತಾ ಇದ್ರು. ಮತ್ತು ಕೋಟೆ ಒಳಗಡೆ ಯಾರು ಶತ್ರುಗಳು ಬರ್ತಾರೆ ಅಂತ ಇಲ್ಲಿಂದನೇ ನೋಡ್ತಾ ಇದ್ರು ಸೈನಿಕರು. ಅದರದ್ದು ಒಂದು ಕುರುಹು ಇಲ್ಲಿ ಪತ್ತೆ ಇದೆ, ತೋರಿಸ್ತೀನಿ. ಒಂದು ಪಿರಂಗಿ ಇದೆ ನೋಡಿ ಇಲ್ಲಿ. ಇದು ಪಿರಂಗಿ, ಪಿರಂಗಿಯ ಒಂದು ಅವಶೇಷ ಮಾತ್ರ. ಇದು ಕೋಟೆಯ ಹಿಂಭಾಗ. ಫಾಗ್ ನೋಡಲ್ಲಿ. ನೀವು ಅಲ್ಲೆಲ್ಲ ಏನು ನೋಡ್ತಾ ಇದ್ದೀರಾ ಅದಷ್ಟು ಕೊಡಚಾದ್ರಿ ತಪ್ಪಲು. ಇಲ್ಲಿಂದ 26 ಕಿಲೋಮೀಟರ್ ಕೊಡಚಾದ್ರಿ. ಮಂತ್ರಿಗಳೇ, ಕೋಟೆಗೆ ಯಾವ ಶತ್ರುಗಳು ಆಗಮಿಸಿದ್ದಾರೆ?
ಎರಡು ಹೆಣ್ಣು ಶತ್ರುಗಳು ಆಗಮಿಸಿದ.
ಎರಡು ಹೆಣ್ಣು ಶತ್ರುಗಳ ಎಲ್ಲಿದ್ದಾರೆ?
ಹ್ಞೂ, ಇಲ್ಲೇ ಕೆಳಗೆ ಬರುತ್ತಿದ್ದಾರೆ.
ಝೂಮ್ ಹಾಕಿ, ಈಗಿನ ತಂತ್ರಜ್ಞಾನವನ್ನು ಉಪಯೋಗಿಸಿ ಅವರಿಗೆ ಝೂಮನ್ನು ಮಾಡಿ ನಾತೇವೆ. ಓ, ಒಂದೇ ಬಣ್ಣದ ಬಟ್ಟೆಯಲ್ಲಿ ಎರಡು ಶತ್ರುಗಳ ಆಗಮನ. ಏ ಸೈನಿಕರೇ, ಇವರ ಕಡೆ ಬಂದೂಕುಗಳನ್ನು ತೋರಿಸಿ, ಹೆದರದಿದ್ದರೆ ಇವರಿಗೆ ಬಂದೂಕು ರುಚಿಯನ್ನು ತೋರಿಸಿ.
ಫುಲ್ ಸ್ಟ್ರಾಂಗ್ ಇದ್ದಾರೆ.
ಓ, ಹತ್ತಿರ ಬರುತ್ತಿದ್ದಾರೆ, ಶತ್ರು ಸೈನ್ಯ ಆಗಮಿಸುತ್ತಿದೆ. ಸೈನಿಕರೇ ಎಚ್ಚರ, ರಣಕಹಳೆಯನ್ನು ಮೊಳಗಿಸಿ.
ಫುಲ್ ಸುಸ್ತಾಗ್ಯಾರ.
ಶಿವಪ್ಪ ನಾಯಕ ಕೋಟೆಗೆ ಆಗಮಿಸಿದಂತಹ ಈ ಎರಡು ಶತ್ರುಗಳು ಶರಣಾಗತಿಯನ್ನು ಹೊಂದಿದ್ದಾರೆ. ಮಂತ್ರಿಗಳೇ ಬನ್ನಿರಿ, ಇವರಿಗೆ ಯಾವ ಶಿಕ್ಷೆಯನ್ನು ಕೊಡಬೇಕು? ತಾಳಿ ಕಟ್ಟಿ ಪತ್ನಿಯರನ್ನಾಗಿ ಸ್ವೀಕರಿಸಲೇ? ನೀನು ಆ ಹುಡುಗಿಯನ್ನು ಮದುವೆಯಾಗು, ನಾನು ಈ ಹುಡುಗಿಯನ್ನು ಮದುವೆ ಆಗುತ್ತೇನೆ.
ಇದಕ್ಕೆ ನಾವು ಒಪ್ಪುದಿಲ್ಲ.
ಹಾಗಾದರೆ ಇವರ ತಲೆಯನ್ನು ಕತ್ತರಿಸಿ.
ಬೇಡ ಬೇಡ, ಆಗ್ತೀವಿ.
ಬೇಡ ಬೇಡ, ಮದುವೆ ಆಗ್ತೀರಾ?
ಹೌದು.
ಎಲ್ಲಿ ತೋರಿಸಿ. ಹಾಂ, ಇವಳೇ ನನ್ನ ಧರ್ಮಪತ್ನಿ.
ಇವರೇ ಮಂತ್ರಿ ಹಾಗೂ ಅವರ ಪತ್ನಿ ಅನ್ನೋಣ.
ಹಾಯ್ ಹೇಳು. ಹಾಯ್.
ತಾಳಿ ಕಟ್ಟಿ ಮದುವೆ ಆಗೇ ಬಿಟ್ಟಿದ್ದಾರೆ. ಹಾಯ್.
ನೀವು?
ಇವರೇ ನಮ್ಮ ಧರ್ಮಪತ್ನಿ.
ಹೌದಾ, ಇವರು ಶತ್ರುಗಳಲ್ಲವಾ?
ಇಲ್ಲ, ಮಿತ್ರರಾಗಿದ್ದಾರೆ.
ಮಿತ್ರ ಮತ್ತು ಪತಿ ಪತ್ನಿಯರು.
ಮಿತ್ರ ಹೋಗಿ ಪತಿಯನ್ನಾಗಿ ಸ್ವೀಕರಿಸಿದ್ದೇನೆ.
ಆಯಿತು, ಇಲ್ಲಿ ರೊಮ್ಯಾನ್ಸ್ ಬೇಡ, ಮನೇಲಿ ಮಾಡ್ರಿ. ಶಿವಪ್ಪ ನಾಯಕ ಕೋಟೆನ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ಸ್ ಎಲ್ಲರಿಗೂ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ದಯವಿಟ್ಟು ವ್ಲಾಗ್ಸ್ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಇನ್ನೊಂದೇನಾದರೂ ಹೊಸ ಥರ ತೊಗೊಂಬರ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye bye from Shivappanayaka Kote.